ಪ್ಪ ಬೆಳೆಗಾರರು ರೈತರು ವಿಶೇಷವಾಗಿ ವಿಜಯಪುರ ಬೆಳಗಾವಿ ಬಾಗಲಕೋಟ ಈ ಮೂರು ಜಿಲ್ಲೆಗಳು ತಂದು ಸಹ ಸಕ್ರಿಯ ಇದರಲ್ಲಿ ಇವತ್ತು ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಮುಂಚೂಣಿಯಿದ್ದಾರೆ ಇವತ್ತು ಇವತ್ತು ಈ ಮೂರು ಸ್ಥಳದಲ್ಲಿ ವಿಶೇಷವಾಗಿ ಮೂರು ಸ್ಥಳದಲ್ಲಿ ವಿಶೇಷವಾಗಿ ಎಲ್ಲ ರೈತರು ತಾವು ಹೋರಾಟವನ್ನು ಇದ್ದರೂ ಸಹ ಕಬ್ಬಿನ ಗದ್ದೆಗೆ ಸುಮಾರು ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿಗಳನ್ನ ನೀವು ಕೊಡಬೇಕು ಅಂಥೇಳಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ರೆ ವಿಜಯಪುರದಲ್ಲಿ ಇವತ್ತಿನ ಹೋರಾಟದ ನೇತೃತ್ವವನ್ನು ಪರಮ ಪೂಜ್ಯ ಶ್ರೀಮಂಗೂಳಿ ಶ್ರೀಗಳು ವಹಿಸ್ಕೊಂಡಿದ್ರೆ ಅವರ ಪಾದದಲ್ಲಿ ನಮ್ಮ ಭಕ್ತರು ನಮ್ಮ ಅನುಸರಿಸಿ ಇವತ್ತು ಎಲ್ಲ ವೇದಿಕೆ ಬಗ್ಗೆ ಪಕ್ಷಾತೀತವಾಗಿ ಇವತ್ತು ಅನೇಕ ಎಲ್ಲ ರಾಜಕೀಯ ಪಕ್ಷದ ಮುಖಂಡರು ಎಲ್ಲರೂ ಕೂಡ ಇವತ್ತು ತಮ್ಮ ಬೇಡಿಕೆ ಏನಿದೆ ಅಂದರೆ ಮೂರು ಸಾವಿರದ ಐನೂರ ಐನೂರು ರೂಪಾಯಿ ಇವತ್ತು ದಿವಸ ಅದು ಹಾರ್ವೆಸ್ಟಿಂಗ್ ಕಟಿಂಗ್ ಮತ್ತು ಟ್ರಾನ್ಸ್ಪೋರ್ಟೇಶನ್ ಒಳಗೊಂಡು ಬಿಟ್ಟು ಅದನ್ನು ಬಿಟ್ಟು ತಿಳ್ಕೊಳ್ಬೇಕು ಅದು ಸುಮಾರು ಅದೆಲ್ಲ ಹೇಳಿದ್ರೆ ನಾಲ್ಕು ಸಾವಿರದ ಐದುನೂರ ಒಂದನೇದಾಗಿ ನಮ್ಮ ಸರ್ಕಾರ ಅದರ ಮುಖ್ಯಮಂತ್ರಿಗಳ ಹೆಸರು ಪ್ರಸ್ತಾಪ ಮಾಡಿದ್ದಕ್ಕೆ ನಾನು ಹೇಳ್ತಾ ಇದ್ದೆ ನಮ್ಮ ಮುಖ್ಯಮಂತ್ರಿಗಳು ರೈತರ ಪರವಾಗಿ ಬರ್ತವೆ ಬಡವರ ಪರವಾಗಿ ಗೊತ್ತಿದೆ ಹಿಂದೆ ಒಂದ್ಸಲ ನಮ್ಮ ಪ್ರಕಾಶ್ ಹುಟ್ಟೇರಿ ಅವರು ಸಕ್ಕರೆ ಸಚಿವರಾಗಿದ್ದಾರೆ ಯಾವ ಸರ್ಕಾರನೂ ಕೂಡ ಯಾವ ಸರ್ಕಾರನೂ ಕೂಡ ಇದನ್ನು ಸಹ ಬೆಂಬಲ ಬೆಲೆ ಕೊಟ್ಟಿರಲಿಲ್ಲ ರಾಜ್ಯ ಸರ್ಕಾರದಂತ ಕೊಟ್ಟಿದಂತ ಉದಾಹರಣೆ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಪ್ರಕಾಶ್ ಹುಟ್ಟೇರಿ ಅವರು ಪ್ರಕಾಶ್ ಕೇರಳದ ಕೊಟ್ಟಿದ್ದು ನೋಡ್ತಿದ್ದೀವಿ ನಾಲ್ಕು ಬೆಳೆ ಹೌದಲ್ಲ ಮುಂದುವರೆ ಹೀಗಾಗಿ ನಮ್ಮ ಮುಖ್ಯಮಂತ್ರಿಗಳು ಯಾವ ಸಕ್ಕರೆ ಕಾರ್ಖಾನೆ ಪರವಾಗಿ ನಮ್ಮ ಸರ್ಕಾರ ರಾಜ್ಯ ನಾವು ಇಲ್ಲ ಅನ್ನೋದು ನಿಮ್ಗೆ ಬಹಳ ಸ್ಪಷ್ಟವಾಗಿರುತ್ತೆ ಹೇಳಿದ್ರೆ ನಾನ್ ಮಕ್ಕಳೇ ಈಗ ನೀನು ಹೇಳಿದ್ರೆ ನಮೀನೈನ್ ಪ್ರಸ್ತಾಪ ಮಾಡಿದ್ರೆ ಹೇಳ್ಬೇಕಾಗ್ತದೆ ಆರ್ಗ್ಯುಮೆಂಟ್ ಮಾಡ್ತಾ ಈಗ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಮ್ಮ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ರೈತರ ಪರವಾಗಿದ್ದಾರೆ ನಮ್ಮ ಸರ್ಕಾರ ರೈತರ ಪರವಾಗಿದೆ ನಮ್ಮ ಸರ್ಕಾರ ಇವತ್ತು ಸಹ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ಕಪ್ಪು ಬಡಗಾರ ಪರವಾಗಿದ್ದೀವಿ ಅನ್ನೋ ಮಾತಾಡ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಸರ್ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಇವತ್ತು ನಾವು ಮೂರು ಸಕ್ಕರೆ ಸಚಿವರು ಕೂಡ ನಮ್ಮ ಜಿಲ್ಲೆ ಹೇಳಿದ್ದಾರೆ ಶಿವಾನಂದ ಪಾಂಡ್ರ ಕೂಡ ನಮಗೆ ಸುಧಾರ ನಮಗೆ ಸಕ್ಕರೆ ಸಚಿವರು ಕೂಡ ನಮ್ಮ ನಮ್ಮವರೇ ಇದ್ದಾರೆ ನಮ್ಮ ಜಿಲ್ಲೆ ಹೀಗಾಗಿ ಗೊತ್ತು ಮುಖ್ಯಮಂತ್ರಿಗಳಾಗ್ಲಿ ಸಕ್ಕರೆ ಸಚಿವರಾಗ್ಲಿ ನಾನಾಗ್ಲಿ ನಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳ ಜೊತೆ ತಮ್ಮ ಏನು ಬೇಡಿಕೆಗಳನ್ನ ಎಲ್ಲ ಬೇಡಿಕೆಗಳನ್ನ ನಾವು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೀವಿ ನಾನು ಉಳದಂತ ಜಿಲ್ಲೆ ತಿಮ್ಮಾಪುರ ಇರ್ತಾರೆ ಸತೀಶ್ ಜಾರಕಿಹೊಳಿ ಇರ್ತಾರೆ ಸಕ್ಕರೆ ಸಚಿವರು ಮುಖ್ಯವಾಗಿ ಅವರು ಇರ್ತಾರೆ ಎಲ್ಲರೂ ಕೂಡಿ ಉತ್ತಮ ಮುಖ್ಯಮಂತ್ರಿಗಳ ಚರ್ಚೆ ಮಾಡಿ ಇದಕ್ಕೆ ಸೂಕ್ತವಾದಂತ ನಮಗೆ ನ್ಯಾಯವನ್ನು ಕಲ್ಪಿಸಿಕೊಳ್ಳುವಂತ ಮಾಡ್ತೀವಿ ನಾವು ಲಾಸ್ಟ್ ಟೈಮ್ ಹೇಳಿದ್ರೆ ಈಗಾಗಲೇ ಜಿಲ್ಲಾಧಿಕಾರಿಗಳು ಒಂದು ಕೊಟ್ಟಿದ್ದಾರೆ ಬಾಕಿ ವಿಚಾರ ಪ್ರಸ್ತುತ ಅಲ್ಲ ಆದ್ರೂ ಕೂಡ ನಮ್ಮಲ್ಲಿ ಬಾಕಿ ಅಂತ ಯಾವ್ದು ಇದ್ದಾವೆ ಅಂತ ಹೇಳ್ತಾ ಇದಾರೆ ಅದನ್ನ ದಯವಿಟ್ಟು ಚೆಕ್ ಮಾಡ್ರಿ ಯಾಕಂದ್ರೆ ನಮಗೆ ತಿಳಿದ ಪ್ರಕಾರ ಇದು ಕೊಟ್ಟಿದಂತ ಮಾಹಿತಿ ಪ್ರಕಾರ ಇವತ್ತು ಕೊಡ್ತಾರ ಇಪ್ಪತ್ತ್ ಮೂರು ಇಪ್ಪತ್ತ್ ನಾಲ್ಕನೇ ಸಾಲಿದ್ದು ಓದಿಸೋದ್ ಅರ್ಥಾಗ ಐವತ್ತ್ ಮೂರು ರೂಪಾಯಿ ಹಾಕಿದ್ದಾರೆ ನೂರಾರು ರೂಪಾಯಿ ಹಾಕಿದ್ರೆ

ನಾಗ ನಾಗೆ ಅದ್ರ ನನಗೂ ಕೇಳಿ ಬೆಳಗಾವಿ ಕೊಕ್ಕಿನ ನನಗೂ ಕೇಳಿ ಕೇಳಪ್ಪ ನೋಡಿ ಹಾಗಾದ್ರೆ ಸಕ್ಕರೆ ಸಚಿವರು ಅವ್ರ ಅಧ್ಯಕ್ಷತೆ ಎಲ್ಲ ಆಗುದು ಈಗ ಮುಖ್ಯಮಂತ್ರಿಗಳ ಅಧ್ಯಕ್ಷತೆ ಅಲ್ಲ ಉಪಾಧ್ಯಕ್ಷರಲ್ಲಿ ನನಗೆ ಕೇಳ ಪ್ಲೀಸ್ ಆರ್ಗ್ಯುಮೆಂಟ್ ಮಾಡೋದಕ್ಕೆ ಆಗಲ್ಲಪ್ಪ ಈಗ ನೋಡಿ ಈಗ ನಾವು ಪ್ಲೀಸ್ ಪರ್ಮಿಷನ್ ಸುಮಾರು ಮಾತಾಡ್ತಾ ಮಾಡಿದ್ವಿ ಅಲ್ಲ ನನಗೆ ವಿಜಯಪುರ ನನಗೆ ನಿನ್ನ ಬೆಳಗಾವಿ ಜಿಲ್ಲೆಗೆ ಹೋಗುತ್ತೂ ಒಂದು ಕೇಳಿ ನಾ ಮುಖ್ಯಮಂತ್ರಿ ಆದ್ರೆ ಶಿವರಾಜ್ ಪಾಟೀಲ್ ಸುಗಮಿಸ್ತಾ ಉದ್ಕಾಸ ಮಾಡಿ ನನಗೆ ಇಲ್ಲಿ ಬಾಗಲಕೋಟಕ್ಕೆ ತೀರ್ಮಾಪಡೋದು ಮತ್ತು ಅಲ್ಲಿ ಸಕ್ರಿಯ ಸಚಿವರು ಶಿವಾನಂದ ಪಾಟ್ರಲ್ ಅಥವಾ ಅವ್ರ ಅದು ಸಕ್ರಮಂತ್ರಿ ಆಗಿರೋದರಿಂದ ಎಚ್ ಕೆ ಪಾಟ್ರಿಗೆ ತುಂಬ ದೊಡ್ಡದಲ್ಲ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಶಿವಾನಂದ ಪಾಟ್ರಿ ಉಪಾಧ್ಯಕ್ಷತೆಯಲ್ಲಿ ಮೀಟಿಂಗ್ ಆಗ್ತದೆ ಖಾಲಿ ಮಾಡ ಒಂದು ಈಗ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ಈ ಕಪ್ಪು ಬೆಳೆಗಾರ ವಿಚಾರದಲ್ಲಿ ಅತ್ಯಂತ ಪ್ರಾಮಾಣಿಕತೆ ಕೆಲಸ ಮಾಡ್ತೀವಿ ಎಲ್ನಟ್ಟು ಸಂಶಯಗಳ್ಲೀಸ್ ಹಿಂದೂ ಕೂಡ ಉದಾಹರಣೆ ಪ್ರಕಾಶ್ ಕೇರಳ ಈಗ ಮುಖ್ಯಮಂತ್ರಿಗಳ ಚಿತ್ರ ಮೀಟಿಂಗ್ ಮಾಡಿ ನಾವೇನೋ ಅಂತ ಭೇಟಿ

ಅದಕ್ಕಾಗಿ ಅವರು ಸಿ ಎಸ್ ಆರ್ ಅಂತೋ ರೂಪಾಯ್ತು ಏನೋ ಅಮೌಂಟ್ ಆಯ್ತು ಸರಾಗಿರೋ ಮತ್ತೆ ಕ್ಷೇತ್ರಕ್ಕೆ ಇಪ್ಪತ್ತೈದು ಲಕ್ಷ ಕುಟುಂಬ ಚಿಂತೆ ಮಾಡ್ಬೇಕು ಮುಖ್ಯಮಂತ್ರಿ ನಮಗೂ ಅಂತ ಇದೆ ಯಾಕಂದ್ರೆ ಅವ್ರು ರೋಡ್ ಮಾಡ್ತೀವಿ ಒಂದ್ ವರ್ಷ ನೋಡ್ತಾರೆ ನಾನು ನಾನ್ ಮುಂಜಾನೆ ನಿಮ್ಗೆ ಬೇಡಿಕೆ ಇಟ್ಟಿದ್ದೀವಿ ಇನ್ನೊಂದು ವಿಚಾರವಾದ್ರು ಸಹ ಇಲ್ಲಿ ಕೇಂದ್ರ ಸರ್ಕಾರ ಬಾರವ್ರು ಪಾತ್ರ ಕೇಂದ್ರ ಸರ್ಕಾರದ್ದು ಈಗ ಅವ್ರೇನು ಘೋಷಣೆ ಮಾಡಿದಾರೆ ಮೂರ್ ಸಾವಿರದ ಐನೂರ ಐವತ್ತು ಘೋಷಣೆ ಮಾಡಿದ್ದಾರೆ ಕೇಂದ್ರ ಸರ್ಕಾರ ಮೂರ್ ಸಾವಿರದ ಐನೂರ ಐವತ್ತು ಆಮೇಲೆ ಈಗ ಇವತ್ತು ಸಕ್ಕರೆ ಕಾರ್ಖಾನೆಗಳು ಮೂವತ್ನಾಲ್ಕು ಬಗೆ ಇದಾವೆ ಒಂದು ಸಕ್ಕರೆ ಕಾರ್ಖಾನೆಗಳು ನಾ ಯಾ ಸಕ್ಕರೆ ಕಾರ್ಖಾನೆ ಮಾಡಿದ್ರು ಬಸವೇಶ್ವರ ಎಸ್ ಡಿ ಪಾಟಿಟ್ಕೊಂಡು ನಾವ್ ಒಳಗೆ ಹೋದ್ವಿ ನಮದೇ ಈಗ ನಾವು ವಿಡ್ರಾ ಮಾಡ್ಕೊಂಡು ನಮ್ದೇ ಶೇರ್ ಕೊಟ್ಟು ಕೊಟ್ಟಿದ್ವಿ ಘೋಷಣೆ ಮಾಡಿದ್ರು ಪರಿಸ್ಥಿತಿ ಮಾತು ಕಾರ್ಯಕ್ರಮ ಈಗ ಆಫ್ ಎರಡನೇ ತರಗತಿ ಗೌರ್ಮೆಂಟ್ ಕೊಡ್ತದೆ ಹನ್ನೆರಡು ಈ ಪ್ರಕಾರ ಬರ್ತಾವೆ ಈ ಮಂಡ್ಯ ನಮ್ಮಲ್ಲಿ ಹನ್ನೊಂದು ಹನ್ನೊಂದು ಇದೆಲ್ಲ ಬರ್ತದೆ ಬೇರೆ ಬೇರೆ ಫ್ಯಾಕ್ಟರಿ ನಾವು ವಿಜಯಪುರ ಬೆಳಗಾವ ಮತ್ತು ಬಾಗಲೀಪುರ ಎರಡನೇದಾಗಿ ಕೆಲವೊಬ್ರು ಕಾರ್ಖಾನೆಗಳು ಹರಿ ಹೋಗ್ ಸಾಲ ಕೆಲವರು ಎರಡನೇದಾಗಿ ಇವತ್ತು ಎಲ್ಲ ಯಾಕೆ ಸ್ವಲ್ಪ ದುಡ್ಡು ಹೇಳ್ತಾ ಇದ್ದೀನಿ ಕೆಲವೊಬ್ಬರಿಗೆ ಪವರ್ ಐತಿ ಕೆಲವೊಬ್ಬ ಪವರ್ ಐತೆ ಬರೀ ಶುಗರ್ ಫ್ಯಾಕ್ಟ್ರಿ ಬರೇ ಕಪ್ಪಿನ ಶುಗರ್ ಅವ್ರ ಬಯೋಬಿಲೇಟು ನಾನು ಗೊತ್ತಿಲ್ಲ ಕೆಲವೊಬ್ಬ ಪವರ್ ಅಲ್ಲ

ಕೇಂದ್ರ ಸರ್ಕಾರ ಎಂ ಆರ್ ಪಿ ಅಭಿವೃದ್ಧಿ ಮಾಡುತ್ತೇನೆ ಸರ್ ಬರೇ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಪ್ರಧಾನಮಂತ್ರಿ ಮುಖ್ಯಮಂತ್ರಿ ಅವರಿಗೆ ನಾವು ಹೇಳ್ತೀವಿ ಪ್ರಧಾನಮಂತ್ರಿಗಳಂತ ಒಂದು ನಿಯೋಗ ಹೋಗಿ ಪ್ರಧಾನಮಂತ್ರಿಗಳು ಕೂಡ ಮಾಡ್ಕೊಳ್ಬೇಕಾಗ್ತದೆ ಏನು ಅಂದ್ರೆ ಕಳೆದ ಒಂಬತ್ತು ವರ್ಷ ನಿಮ್ಮ ಎಂ ಆರ್ ಪಿ ಎಫ್ ಆರ್ ಪಿ ಎಂ ಆರ್ ಪಿ ಇದು ಶುಗರ್ ಶುಗರ್ ಆರ್ ಪಿ ಒಂಬತ್ತು ವರ್ಷದ ವಯಸ್ ಮಾಡಿ ನೈನ್ ಇಯರ್ಸ್ ಕಳೆದ ಒಂಬತ್ತು ವರ್ಷ ಆಮೇಲೆ ಎಥನಾಲ್ ನ ಬೆಳಿತೀವಿ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ ಅಂದ್ರೆ ಉತ್ಪಾದನೆ ಮಾಡಬೇಕ ಫಾರ್ಟಿ ಪರ್ಸೆಂಟ್ ಅಷ್ಟೇ ಸಮಸ್ಯೆಗಳು ಹೀಗಾಗಿ ನಾವು ಎಲ್ಲವನ್ನ ಪ್ರೊಡ್ಯೂಸ್ ಮಾಡ್ತಾರೆ

ಐತಿ ಅಂದ್ರೆ ಪರಿಣಾಮ್ತಾರೆ ಈಗ ಹೀಗಾಗಿ ಕೇಂದ್ರ ಸರ್ಕಾರದ ಪಾತ್ರ ಇದ್ದಾವೆ ಬರೀ ರಾಜ್ಯ ಸರ್ಕಾರನಾಗ ಹೇಳುವುದ್ರೆ ಆಗಂಗಿಲ್ಲ ರಾಜ್ಯ ಸರ್ಕಾರ ಏನ್ ಮಾಡ್ಬೇಕು ನಾವು ಮಾಡ್ತೀವಿ ಕೇಂದ್ರ ಸರ್ಕಾರದ ಜವಾಬ್ದಾರಿ ಇವತ್ತು ನಮ್ಮ ನಾವು ವಿಜೇಂದ್ರ ಹ್ಯಾಂಗಿದ್ರು ಬರಿಗಾಮಾಗ ಬಿಜೆಪಿ ಅಧ್ಯಕ್ಷದವ ಅವರಲ್ಲಿ ಹೋರಾಡಿದಾಗ ಭಾಗವಹಿಸ್ತಾರೆ ಅವರು ನೀವು ಅನಂತಿ ಮಾಡ್ಕೋಬೇಕು ಯಾಕೆ ಟೀಕೆ ಅವ್ರು ಹೇಳ್ಬೇಕು ಏನಂದ್ರ ನೀವು ಪ್ರಧಾನಮಂತ್ರಿ ಕಡೆ ನೀವು ಕೊಡಿಸಿ ಇವತ್ತು ಎಂ ಆರ್ ಪಿ ಏನು ಒಂಬತ್ತು ವರ್ಷ ಯಾಕಂದ್ರೆ ಕೂಡ ಏನಾಗ್ತದೆ ಸಕ್ಕರೆ ಬೆಲೆ ಸಿಕ್ಕಾಗಲೀಸ್ ನಾನ್ ಈಗ ಇದೆಲ್ಲ ಏನಂದ್ರ ಕೇಂದ್ರ ಸರ್ಕಾರ ನಾವೇನ್ ಹೇಳ್ತಾ ಇದೀವಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೂಡಿ ಇವತ್ತು ಇದೆಲ್ಲವನ್ನ ಗಣನೆ ತಗೊಂಡಾಗ ರೈತರಿಗೂ ಕೂಡ ಒಳ್ಳೇದಾಗ್ತದೆ ಯಾರು ಹೊರತು ಟೀಕೆ ಮಾಡ್ತಾ ಇಲ್ಲ ರಾಜ್ಯ ಸರ್ಕಾರ ಮಾಡ್ಬೇಕಾಗಿದ್ದು ನಾವು ಮಾಡ್ತೇವೆ ಕೇಂದ್ರ ಸರ್ಕಾರಕ್ಕೆ ಮಾತಾಡ್ಬಿಟ್ಟಿರೋ ಶುಗರ್ ಇಂಡಸ್ಟ್ರಿ ನಾನು ಯಾಕೆ ಆನಂದ್ ಮಾತಾಡಿದ್ರೆ ಯಾಕಂದ್ರೆ ಬೇರೆ ಒಂದು ವಿಷಯಕ್ಕೆ ಫೋನ್ ಮಾಡಿದ್ರು ಬೇರೆ ಯಾವಾಗ ಬಾಗಲಕ್ಕೂ ಬರ್ತೀವ್ ಏನೋ ಸ್ವಲ್ಪ ಕೆಲಸ ಐತಿ ಮೆಟಿ ಕೊಡೋ ಬರ್ತೀರ ಅವಾಗ ಏನೋ ಕೆಲಸ ಐತಿ ಅಂತಂದ್ರು ಅಲ್ ಮಟ್ಟಿಗೆ ಬರ್ತೀರ ಅಲ್ಲಿ ಇಲ್ಲಿ ಬರ್ತೀರಾ ಅಂತ ಕೇಳಿದ್ರು ಅವಾಗ ಇದು ನಾನು ಸ್ವಲ್ಪ ಮಾಹಿತಿ ಪಡ್ಕೊಂಡು ಯಾಕೆ ನನ್ ಜಾಸ್ತಿ ಜ್ಞಾನಿದ್ರಾಗ ತಕೊಂಡಾಗ ಅವ್ರು ಹೇಳಿದ್ರು ಇಲ್ಲ ಸರ್ ಒಂಬತ್ತು ವರ್ಷ ಐತಿಗ ಎಂ ಆರ್ ಪಿ ಮಾಡಿಲ್ಲ ಅದು ಒಂದು ಕೇಂದ್ರ ಸರ್ಕಾರದ ಮತ್ತು ಎಥನಾಲ್ ಬಗ್ಗೆ ನಾವು ಭಾಳ ಮಾತಾಡ್ತೀವಿ ಎತ್ನಾಲ್ ಇವೆಲ್ಲ ನಾವು ಏನು ಪ್ರೊಡಕ್ಷನ್ ಮಾಡ್ತೀವಲ್ಲ ಅದು ಹಂಡ್ರೆಡ್ ಪರ್ಸೆಂಟ್ ಅವ್ರು ತಗೋತಾ ಇಲ್ಲ ಬರೀ ಫಾರ್ಟಿ ಪರ್ಸೆಂಟ್ ಅವ್ರು ತಗೋತಾ ಇದಾರೆ ಈಗ ಮತ್ತೆ ಅದ್ರಾಗೂ ಕಡಿಮೆ ಮಾಡ್ಯಾರ ಅಂತ ಹೇಳಿ ಪಂಚಪಣೆ ನಮ್ಗೆ ಗೊತ್ತಿಲ್ಲ ಅದು ಕಡಿಮೆ ಮಾಡ್ಯಾರ ಇದೆಲ್ಲೂ ಕೂಡ ಗಣನೆ ತಗೋಬೇಕಾಗ್ತದೆ ಒಟ್ಟಾರೆ ಇವತ್ತು ಎಲ್ಲ ಫ್ಯಾಕ್ಟ್ರೀಸ್ ಮಾಡೋದ್ರಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಅಂಗಡಿ ರಾಜ್ಯ ಸರ್ಕಾರ ಮತ್ತು ನಾನು ನಿಮ್ ಬ್ಯಾಂಕ್ ಡೇ ಮಾಡಕತ್ತಿಲ್ಲ ರೈತರು ಒಳ್ಳೇದಾಗ್ಬೇಕಂತ ರೈತ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಟ್ಟಿಗೆ ಕೆಲಸ ಮಾಡ್ಬೇಕಾಗ್ತದೆ ಯಾಕಂದ್ರೆ ಎಮ್ ಆರ್ ಪಿ ಬಂದಿ ಮಾಡುದು ಕೇಂದ್ರ ಸರ್ಕಾರ ಎಂ ಆರ್ ಪಿ ಶುಗರ್ ಬ್ಯಾಂಕ್ ಮಾಡುದು ಕೇಂದ್ರ ಸರ್ಕಾರ ಎತ್ತರ ಮಾಡುವಂತದ್ದು ಕೇಂದ್ರ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಜವಾಬ್ದಾರಿ ರಾಜ್ಯ ಸರ್ಕಾರಕ್ಕೆ ಹಾಕಿಲ್ಲ ರಾಜ್ಯ ಸರ್ಕಾರ ಜವಾಬ್ದಾರಿನ ಕೇಂದ್ರ ಸರ್ಕಾರ ಕೇಳಿರ್ಬೇಕಾಗಿಲ್ಲ ಹೀಗಾಗಿ ನಮ್ ಎಲ್ಲರೂ ಒಟ್ಟಿಗಾಗಿ ನಾನು ಇಷ್ಟೇ ಯಾರ್ದು ಬ್ಲೇಮ್ ಗೇಮ್ ಏನು ಅಂತಲ್ಲ ಮುಖ್ಯಮಂತ್ರಿಗಳ ಸಭೆ ಮಾಡ್ತೀವಿ ನಮ್ಮ ಲಿಸ್ಟ್ ಮಾಡ್ತೀವಿ ಶುಗರ್ ಕಮಿಷನರು ಶುಗರ್ ಮಿನಿಸ್ಟರ್ ಇರ್ತಾರೆ ಎಲ್ಲ ಚರ್ಚೆ ಮಾಡಿ ಒಂದು ಸಂಪೂರ್ಣವಾಗಿ ಮಾಹಿತಿಯನ್ನು ಇಟ್ಕೊಂಡು ನಮ್ಮ ರಾಜ್ಯ ಸರ್ಕಾರದಿಂದ ಏನೆಲ್ಲ ಆಗ್ಬೇಕು ಯಾಕಂದ್ರೆ ರಾಜ್ಯ ಸರ್ಕಾರದಷ್ಟೇ ನಾವು ಮಾತಾಡ್ಬೇಕಾಗ್ತದೆ ನಮ್ಮ ರಾಜ್ಯ ಸರ್ಕಾರದಿಂದ ಏನೆಲ್ಲ ಮಾಡಬೇಕು ಹಿಂದೇನೂ ನಾವು ಮಾಡಿದೀವಿ ಪ್ರಕಾಶ್ ವಿಚಾರ ಹಿಂಗ್ ನಾಲ್ಕು ಮುನ್ನೂರೈವತ್ತು ನಾಲ್ಕುನೂರೈವತ್ತು ಕೊಟ್ಟಿದ್ದೀವಿ ಅಷ್ಟೋ ಕೊಟ್ಟಿದ್ವಿ ಹಿಂದೇನೂ ನಾವು ಮಾಡಿದೀವಿ ಈಗಲೂ ಕೂಡ ನಮ್ಮ ರಾಜ್ಯ ಸರ್ಕಾರದಿಂದ ಏನೆಲ್ಲ ಮಾಡಲಿಕ್ಕೆ ನಾವು ಮಾಡ್ತೀವಿ ಮತ್ತು ಕೇಂದ್ರ ಸರ್ಕಾರಕ್ಕೂ ನಿಮಗೆ ಪರವಾಗಿ ಇವತ್ತು ಮುಖ್ಯಮಂತ್ರಿಗಳು ಕೇಂದ್ರ ಪ್ರಧಾನಮಂತ್ರಿಗಳನ್ನ ಭೇಟಿಯಾಗಿ ಮತ್ತು ಸಂಬಂಧಿಸಿದ ಮಂತ್ರಿಗಳು ಕೇಂದ್ರ ಸರ್ಕಾರದ ಯಾರಿದ್ದಾರೆ ಯಾರು ಬರ್ತದೆ ಶುಗರ್ ಯಾರು ಬರ್ತದೆ ಶಿವರಾಜ್ ಸಿಂಗ್ ಚವ್ಹಾಣ್ ಅವರು ಅವ್ರ ಜ ಭೇಟಿಯಾಗಿ ಮುಖ್ಯಮಂತ್ರಿಗಳು ಇದ್ರೆ ಇದನ್ನೆಲ್ಲನೂ ಕೂಡ ಗಮನಕ್ಕೆ ತಂದು ಇವತ್ತು ಕೇಂದ್ರ ಸರ್ಕಾರದ ಅವ್ರದ್ದು ಕೂಡ ಬೆಂಬಲ ಬೇಕಾಗ್ತದೆ ಅವ್ರದ್ದು ಸಹಾಯವನ್ನು ತೆಗೆದುಕೊಂಡು ಒಟ್ಟಾರೆ ಆಗಿ ರಾಜ್ಯ ಕೇಂದ್ರ ಸರ್ಕಾರ ಎಲ್ಲರೂ ಕೂಡಿ ಇವತ್ತು ತಾವೇನದು ಮಾಡಿದ್ದೀವಿ ಇದನ್ನ ನಾನು ಮುಖ್ಯಮಂತ್ರಿಗಳ ತಿಳಿಸಿ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಅತ್ಯಂತ ಪ್ರಾಮಾಣಿಕವಾಗಿ ನಾವು ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ತಮಗೆ ಹೇಳಕ್ಕೆ ಬಯಸ್ತೀವಿ ಅದು ಇವತ್ತು ಮುಖ್ಯಮಂತ್ರಿಗಳು ಮೀಟಿಂಗ್ ಮಾಡಿ ಮುಖ್ಯಮಂತ್ರಿಗಳು ಶುಗರ್ ಮಿನಿಸ್ಟ್ ಎಲ್ಲರೂ ಕೂಡಿ ಚರ್ಚೆ ಮೀಟಿಂಗ್ ಮಾಡಿ ಈಗ ಇವತ್ತು ಇವರು ತಿಳ್ಕೊಂಡಿದ್ದಾರೆ ಮೇಟಿ ಅವರು ನಾಳೆ ಕ್ಯಾಬಿನೆಟ್ ಇದೆ ನಾಳೆ ಕ್ಯಾಬಿನೆಟ್ ಇದೆ ಕ್ಯಾಬಿನೆಟ್ ನಲ್ಲೇ ಒಂದು ನಾಳೆ ದಿವಸ ಚರ್ಚೆ ಮಾಡಿ ನಾಳೆ ಕ್ಯಾಬಿನೆಟ್ ಇದೆ ಕ್ಯಾಬಿನೆಟ್ ನಲ್ಲೇ ಚರ್ಚೆ ಮಾಡಿ ಮತ್ತೆ ಸರ್ಕಾರ ಏನೇನು ಹಂಗ ಕೇಂದ್ರ ಸರ್ಕಾರದ ಏನ್ ಕಾನೂನು ಇತ್ತಾರಪ್ಪ ಎಫ್ ಆರ್ ಪಿ ಟೆನ್ ಪಾಯಿಂಟ್ ಟು ಟೆನ್ ಪಾಯಿಂಟ್ ಟು ಫೈವ್ ರಿಕರ್ ಇದ್ರೆ ಸಂಘಟನೆ ರೂಪಾಯಿ ಆಯ್ತಾ ರೂಪಾಯಿ ಇಪ್ಪತ್ತೈದು ಅಂತ ರಿಕೋರಿಲ್ಲ ಮೂರ್ ವರ್ಷದ ಹತ್ತು ರೂಪಾಯಿ ಆಯ್ತಾ ಇಪ್ಪತ್ತೈದಕ್ಕೆ ಸಲ ಸರ್ ಅಂತ